S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಅನುಭವ ಕಲಿಸಿದ ಪಾಠವನ್ನು ಯಾವ ವಿಶ್ವವಿದ್ಯಾಲಯಗಳು ಕಲಿಸುವುದಿಲ್ಲ: ಕೃಷ್ಣ ಶಾವಂತಗೇರಾ. ಕಟ್ಟಡ ಕಾಮಗಾರಿಗೆ ಸರ್ಕಾರದ ಅನುದಾನ ಬೇಕೋ ಬೇಡವೋ ಸ್ಪಷ್ಟವಾಗಿ ತಿಳಿಸಿ: ಹಂಪನಗೌಡ ಬಾದರ್ಲಿ. ಮೈಕ್ರೋ ಫೈನಾನ್ಸ್ ಕಿರುಕುಳ ತಪ್ಪಿಸಿ ಕಾನೂನು ಕ್ರಮ ಕೈಗೊಳ್ಳಲು ಸಿಪಿಐಎಂಎಲ್ ಲಿಬರೇಷನ್ ಒತ್ತಾಯ. ಸಂವಿಧಾನ ಒಪ್ಪದವರು ಭಾರತ ಬಿಟ್ಟು ತೊಲಗಿ ಘೋಷವಾಕ್ಯದಡಿ ಜನವರಿ ಮೂವತ್ತಕ್ಕೆ ಜನತಾ ಸಮಾವೇಶ. ಬಹುತೇಕರಿಗೆ ಸಂವಿಧಾನದ ಹಕ್ಕುಗಳ ಬಗ್ಗೆ ಮಾಹಿತಿ ಇಲ್ಲ: ಶಾಸಕ ಹಂಪನಗೌಡ ಬಾದರ್ಲಿ.
ವಾರ್ತೆಗಳ ವಿವರ. ನಾಡಿನ ಮಾದಿಗ ಸಮುದಾಯವು ಶತಶತಮಾನಗಳಿಂದ ಶೋಷಣೆಗೆ ಒಳಗಾಗುತ್ತಾ ಬಂದಿದೆ ಹಾಗೂ ಸಮಾಜದಲ್ಲಿನ ಯುವಕರು ಓದಿನ ಕಡೆ ಆಸಕ್ತಿ ವಹಿಸದೆ ಅನ್ಯ ಚಟುವಟಿಕೆಗಳಲ್ಲಿ ನಿರತರಾಗಿದ್ದಾರೆ. ಅವರು ಉನ್ನತವಾದ ಜವಾಬ್ದಾರಿಗಳನ್ನು ನಿಭಾಯಿಸಬೇಕೆಂದರೆ ಅಂಬೇಡ್ಕರ್ ಹಾಕಿಕೊಟ್ಟ ಹಾದಿ ಬಹಳ ಮಹತ್ವದ್ದಾಗಿದೆ. ಇಲ್ಲಿ ಓದು ಮತ್ತು ಅನುಭವ ಮಾನವನ ಏಳಿಗೆಗೆ ಎರಡು ಪೂರಕವಾದ ವಾತಾವರಣಗಳನ್ನು ನಿರ್ವಹಿಸುತ್ತವೆ. ಹೀಗಾಗಿ ಜ್ಞಾನವು ವ್ಯಕ್ತಿಯ ಬದುಕನ್ನು ರೂಪಿಸಿದರೆ ಆ ಅನುಭವವು ವ್ಯಕ್ತಿತ್ವವನ್ನು ಹೆಚ್ಚಿಸುತ್ತದೆ ಎಂದು ರಾಯಚೂರು ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಜಿಲ್ಲಾಧ್ಯಕ್ಷರಾದ ಕೃಷ್ಣ ಶಾವಂತಗರ್ ಅವರು ಹೇಳಿದರು.
ನಗರದ ಟೌನ್ ಹಾಲ್ನಲ್ಲಿ ಮಾದಿಗ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ವತಿಯಿಂದ ಮಾದಿಗ ಸಮಾಜದ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಹಾಗೂ ವಿಶೇಷ ಸಾಧಕರ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಹಂಪನಗೌಡ ಬಾದರ್ಲಿಯವರು, ಸ್ಥಳ ಸಮುದಾಯಗಳು ಶೈಕ್ಷಣಿಕವಾಗಿ ಮುಂದೆ ಬರಬೇಕು. ದೇಶದ ಚರಿತ್ರೆಯನ್ನು ಬದಲಿಸಿದ ಅಂಬೇಡ್ಕರರಂತೆ ನಿರಂತರವಾಗಿ ಓದಬೇಕು. ಓದಿನಿಂದ ಮಾತ್ರ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಬಹುದು ಎಂಬುದಕ್ಕೆ ಅವರು ನಮ್ಮೆಲ್ಲರಿಗೂ ಮಾದರಿಯಾಗಿದ್ದಾರೆ ಎಂದರು. ಮಹಾತ್ಮರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿಯವರು, ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಅವರು ಸ್ಥಳ ಸಮುದಾಯಗಳ ಎರಡು ಕಣ್ಣುಗಳಂತಿದ್ದಾರೆ. ಅವರು ಹಾಕಿಕೊಟ್ಟ ಹಾದಿಯಲ್ಲಿ ನಾವು ನೀವೆಲ್ಲರೂ ಸಾಗಿ ಗೌರವಯುತ ಬದುಕನ್ನು ನಡೆಸಬೇಕೆಂದು ಕರೆ ಕೊಟ್ಟರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾದಿಗ ನೌಕರರ ಸಂಘದ ಅಧ್ಯಕ್ಷರಾದ ಲಿಂಗಪ್ಪ ಪಿಡಿಒ ಅವರು ವಹಿಸಿದ್ದರು. ವೇದಿಕೆಯಲ್ಲಿ ಬಿಜೆಪಿ ಮುಖಂಡ ಕೆ ಕರಿಯಪ್ಪ, ಮಾದಿಗ ಸಮಾಜದ ಅಧ್ಯಕ್ಷ ಮರಿಯಪ್ಪ ಜಾಲಿಯಾಳ್, ಜೆಡಿಎಸ್ ಮುಖಂಡ ಬಸವರಾಜ ನಾಡಗೌಡ, ಬಿಜೆಪಿ ಯುವ ಮುಖಂಡ ಮೋನೇಶ್ ದಡೆಸೂಗೂರ್, ದುರ್ಗಪ್ಪ ಅಸಂಕಲ್, ಲಕ್ಷ್ಮಣ ಮೂಡಲಗಿರಿ ಕ್ಯಾಂಪು, ಶೇಖರಪ್ಪ ಗಿಣಿವಾರ್, ನಿರುಪಾದಿ ನಾಗಲಾಪುರ, ನಾಗರಾಜ್ ಕವಿತಾಳ್, ಮೋಹನ್ ರಾಮಕೃಷ್ಣ, ಬಸವರಾಜ್ ಪಿಡಿಒ, ಅಡವಿಕಾಂತ, ಜಗದೀಶ್ ಕೋಳ್ಬಾಳ್, ಮಾದಿಗ ಸಮಾಜದ ಜಿಲ್ಲಾಧ್ಯಕ್ಷ ಟಿ ರೆಡ್ಡಿ, ಸಿಂಧನೂರು ತಾಲೂಕು ನೌಕರರ ಸಂಘದ ಅಧ್ಯಕ್ಷ ಚಂದ್ರಶೇಖರ್ ಹಿರೇಮಠ್, ದಲಿತ ಮುಖಂಡರಾದ ಆರ್ ಬೋನ್ವೆಂಚರ್, ಮಹದೇವ್ ದುಮತಿ, ಶೇಖರಪ್ಪ ದುಮತಿ, ವೆಂಕಟೇಶ್ ಬುಕ್ಕನಟ್ಟಿ, ದುರ್ಗಪ್ಪ ಗುಡದೂರ್, ಹುಸೇನಪ್ಪ ಗೊರೆಬಾಳ್, ಡಾಕ್ಟರ್ ಹುಸೇನಪ್ಪ ಅಮರಾಪುರ್, ಅಯ್ಯಪ್ಪ ಹರಟೆನೂರ್ ಮೊದಲಾದವರಿದ್ದರು.
ನಮ್ಮಲ್ಲಿ ಏನಾಗಿತ್ತು ಅಂದರೆ, ಇಪ್ಪ ಈ ಹದಿನೈದು ಹತ್ತು ಹದಿನೈದು ವರ್ಷದಿಂದ ಒಬ್ಬ ಅಟೆಂಡರ್ ಕೂಡ ನಮ್ಗೆ ಒಬ್ಬ ತಹಸೀಲ್ ಕಚೇರಿಯಲ್ಲಿ ನಮ್ಮ ಹುಡುಗ ಸಿಗ್ತಿದ್ದ. ಅಷ್ಟು ನೌಕರಿಯಿಂದ ವಂಚಿತರಾಗಿದ್ದೀವಿ ನಾವೆಲ್ಲ. ಇವತ್ತು ಕ್ಲಾಸ್ ಒನ್ ಆಫೀಸರ್ ಯಾವ ತಾಲೂಕದವರು ಎಂಟತ್ತು ಜನ ಅಸಿಸ್ಟೆಂಟ್ ಕಮಿಷನರು, ತಹಸೀಲ್ದಾರರು, ಮತ್ತು ಡಾಕ್ಟರ್ಸ್ಗಳು, ಇಂಜಿನಿಯರ್ಸ್ಗಳು, ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಸರ್ಕಲ್ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು, ಊರಿಗೆ ಎಂಟು ಹತ್ತು ಜನ ಆಗಿದ್ದಾರೆ ಕಳೆದ ಹತ್ತು ವರ್ಷಗಳ ಅವಧಿಯಲ್ಲಿ. ಇದಕ್ಕೆ ಕಾರಣ ಆ Article three seventy one J ಸಂವಿಧಾನ ತಿದ್ದುಪಡಿ ಆದಮೇಲೆ ಅದರಲ್ಲೂ ಕೂಡ ರಿಸರ್ವೇಷನ್ ಮತ್ತೆ ಇಷ್ಟು ಪರ್ಸೆಂಟು ಈ ಸಮಾಜಕ್ಕೆ ಕೊಡಲೇಬೇಕು. ಇಂಥ ಕಾನೂನನ್ನು ಜಾರಿ ಮಾಡಿರೋದ್ರಿಂದನೇ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಬಹಳಷ್ಟು ನಿರುದ್ಯೋಗಿ ಯುವಕರಿಗೆ, ಆ ಸಮಾಜ ಈ ಸಮಾಜ ಎಲ್ಲ ಸಮಾಜದ ನಿರುದ್ಯೋಗಿ ಯುವಕರಿಗೆ ನೌಕರಿ ಸಿಗ್ತಕ್ಕಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರದಿಂದ ನಡೀತಾ ಇದೆ ಎಂಬ ಮಾತನ್ನು ಕಲ್ಯಾಣ ಕರ್ನಾಟಕದಲ್ಲಿ ಸುಮಾರು ಮೂವತ್ತು ಸಾವಿರ ಹುದ್ದೆಗಳು ಖಾಲಿ ಇದ್ದಾವೆ. ಪ್ರತಿ ಸಲ ನಾನ್ನೂರು, ಐದುನೂರು, ಸಾವಿರ ಮಾನ್ಯ ಸಬ್ ಇನ್ಸ್ಪೆಕ್ಟರ್ ತುಂಬಿದ್ರೆ ಆರುನೂರು ಮಂದಿ ಸಬ್ ಇನ್ಸ್ಪೆಕ್ಟರ್ ಪೋಸ್ಟಿಂಗ್ ನೌಕರಿ ಸಿಕ್ತಂದ್ರೆ ನೂರ ಅರವತ್ತು ಮಂದಿ ಕಲ್ಯಾಣ ಕರ್ನಾಟಕದವರು ಸಬ್ ಇನ್ಸ್ಪೆಕ್ಟರ್ ಆದವರು.
ನಗರದ ಗಂಗಾವತಿ ರಸ್ತೆಯಲ್ಲಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ವೀರಶೈವ ಕಲ್ಯಾಣ ಮಂಟಪದ ಆವರಣದಲ್ಲಿ ಸಮಾಜದ ಸಂಘದಲ್ಲಿ ನೋಂದಾಯಿತರಾದ ಸದಸ್ಯರಿಗೆ ಪದಗ್ರಹಣ ಹಾಗೂ ಗುರುತಿನ ಚೀಟಿ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಶಾಸಕರಾದ ಹಂಪನಗೌಡ ಅವರು ಸಂಘಟಕರ ಮಾತಿಗೆ ಕಟ್ಟಡ ಕಾಮಗಾರಿಗೆ ಸರ್ಕಾರದ ಅನುದಾನ ಬೇಕೋ ಬೇಡವೋ ಅನ್ನುವುದನ್ನು ಸ್ಪಷ್ಟವಾಗಿ ತಿಳಿಸಿ ಎಂದು ಪ್ರಶ್ನೆ ಮಾಡಿದರು. ಸಭೆ ಕರೆದು ತಿಳಿಸುವಂತೆ ಹೇಳಿದರು.
ಸಮಾಜ ಬೆಳೆಯಬೇಕೆಂದರೆ, ಜೊತೆಗೆ ಸದೃಢವಾಗಿ ಸಂಘಟಿತರಾಗಬೇಕೆಂದರೆ ಇದರಲ್ಲಿ ರಾಜಕಾರಣಿಗಳು ಇರಬಾರದು. ಸಮಾಜ ನಿರ್ಣಯಿಸುವ ವಿವಿಧ ಆಶೋತ್ತರಗಳನ್ನು ಈಡೇರಿಸುವಂತೆ ರಾಜಕಾರಣಿಗಳಿಗೆ ಆದೇಶ ಮಾಡಬೇಕು. ಈ ನಿಟ್ಟಿನಲ್ಲಿ ಶ್ರದ್ಧೆಯಿಂದ, ಪ್ರಾಮಾಣಿಕತೆಯಿಂದ ಕಾರ್ಯಪ್ರವೃತ್ತರಾಗಬೇಕೆಂದು ಎಂಎಲ್ಸಿ ಬಸನಗೌಡ ಬಾದರ್ಲಿ ಹೇಳಿದರು. ತದನಂತರ ಎದ್ದಲದೊಡ್ಡಿ ಯಲ್ಲಲಿಂಗ ಮಹಾಸ್ವಾಮಿಗಳು, ಮೂರು ಮೈಲ್ ಕ್ಯಾಂಪಿನ ಸೋಮನಾಥ ಶಿವಾಚಾರ್ಯ ಮಹಾಸ್ವಾಮಿಗಳು, ತುರ್ವಿಹಾಳ್ ಪುರವರ ಮಠದ ಅಮರಗುಂಡಯ್ಯ ಮಹಾಸ್ವಾಮಿಗಳು, ಬಂಗಾರಿ ಕ್ಯಾಂಪಿನ ಸದಾನಂದ ಶರಣರು, ಸಮಾಜದ ಅಧ್ಯಕ್ಷ ಪಂಪನಗೌಡ ತಾವರಗೇರ, ಚಂದ್ರಮೌಳೇಶ್ವರ ದೇವಸ್ಥಾನ ಕಮಿಟಿ ಅಧ್ಯಕ್ಷ ರಾಮನಗೌಡ ವಕೀಲರು, ಸಮಾಜದ ಮುಖಂಡ ಬಸವರಾಜ ನಾಡಗೌಡ, ಅಶೋಕ್ ಗೌಡ ಗದ್ರಟಿಗಿ ಸೇರಿದಂತೆ ಅನೇಕ ಮುಖಂಡರು ಸಮಾಜದ ಏಳಿಗೆಗಾಗಿ, ಸಂಘಟಿತಕ್ಕಾಗಿ, ಸಮಾಜದ ಕಲ್ಯಾಣ ಮಂಟಪಕ್ಕಾಗಿ ಒಟ್ಟಾಗಿ ಸೇರಿ ಶ್ರಮಿಸೋಣ ಎಂದರು. ಇದೇ ವೇಳೆ ರಾಜೇಶ್ ಹಿರೇಮಠ್, ದೊಡ್ಡನಗೌಡ ಕನ್ನಾರಿ, ರಾಜಶೇಖರ್ ಪಾಟೀಲ್, ಶಿವಕುಮಾರ್ ಜವಳಿ, ಎಸ್ ಶರಣೇಗೌಡ, ಸೋಮನಗೌಡ ಬಾದರ್ಲಿ, ವೆಂಕನಗೌಡ ವಟಗಲ್ ಸೇರಿದಂತೆ ಸಮಾಜದ ನೋಂದಾಯಿತ ಸದಸ್ಯರಿದ್ದರು. ಈ ಸಂದರ್ಭದಲ್ಲಿ ಸದಸ್ಯತ್ವ ನೋಂದಣಿಯಲ್ಲಿ ಕಾರ್ಯನಿರ್ವಹಿಸಿದವರಿಗೆ ಗೌರವಿಸಲಾಯಿತು.
ಇವತ್ತು ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಒಂದು ಸಮಾಜ ಕಟ್ಟಬೇಕಂದ್ರೆ ನಾವೆಲ್ಲರೂ ಒಕ್ಕಟ್ಟಾಗಿದ್ಕೊಂಡು ನಾವು ನಮ್ಮ ಸಮಸ್ಯೆಗಳಿಗೆ ಪರಿಹಾರ ನಾವು ಕಂಡುಹಿಡಿಯೋಕ್ಕೆ ಪ್ರಯತ್ನ ಮಾಡಿ ಮಾಡಿದಾಗ ಮಾತ್ರ ಒಂದು ಸದೃಢ ಸಮಾಜ, ಐಕ್ಯತೆ ಸಮಾಜ ಒಕ್ಕಟ್ಟಿನಿಂದ ಮಾಡಿದಾಗ ಆಗ್ತೈತೆ. ಆ ನಿಟ್ಟಿನಲ್ಲಿ ಪ್ರಯತ್ನಗಳು ಸಾಗಬೇಕಾದ್ರೆ ನಾನು ಮೊನ್ನೆ ಹೇಳಿದೆ ಖಂಡ್ರೆ ಅವರಿಗೆ ಮತ್ತು ನಮ್ಮ ಶಾಮನೂರು ಶಿವಶಂಕರಪ್ಪ ಅವರಿಗೆ, ನೋಡ್ರಿ ನಿಮ್ಮಲ್ಲಿ ಕೂಡ ಅಖಿಲ ಭಾರತ ವೀರಶೈವ ಮಹಾಸಭೆ ಏನೈತೆ, ಎಲ್ಲ ಸಮಾಜದವ್ರನ್ನ ಉಪಾಧ್ಯಕ್ಷರು ಮಾಡ್ಕೇರಿ.
ಅಂದರೆ ಅವಾಗ ಏನಾಗುತ್ತೆ, ಕರೆಯೋದು, ಕುಂದ್ರೋದು, ಮಾತಾಡೋದು, ಚರ್ಚೆ ಮಾಡೋದು, ಆ ಸಮಾಜದವ್ರು ಏನು ಅಭಿಪ್ರಾಯಗಳು ತಿಳ್ಕೊಂಡು ಅದ್ರ ಪ್ರಕಾರ ನೀವು ನಡೆಯೋದು. ತಾಲೂಕು ಆಡಳಿತ, ತಾಲೂಕು ವೀರಶೈವ ಸಮಾಜ ಹೋಗ್ಬೇಕಲ್ಲ, ಎಲ್ಲ ಉಪಜಾತಿಗಳ ಸಮಸ್ಯೆಗಳಿಗೆ ಸ್ಪಂದನ ಕೆಲಸ ಮಾಡ್ತಕ್ಕಂಥ ತಾಲೂಕಾ ಆಡಳಿತ ಏನು ನಮ್ಮ ಸಮಾಜ ಐತಿ ವೀರಶೈವ ಸಮಾಜ, ಅದ್ರ ಅದ್ರ ಮುಖಾಂತರ ಮಾಡ್ತಕ್ಕಂಥ ಪ್ರಯತ್ನಗಳು ಆಗಬೇಕು.
ಎಲ್ಲಿವರೆಗೂ ನಮ್ಮ ಸಮಾಜ ಇದು ಪಾಲನೆ ಮಾಡಂಗಿಲ್ಲ. ಇವತ್ತು ಸುಮಾರು ನಮ್ಮ ಇವತ್ತೇನು ದಾನ ಕೊಟ್ಟಿದ್ದಾರೆ ಆ ಪುಣ್ಯಾತ್ಮರು, ಕಲ್ಯಾಣ ಮಂಟಪ ಮಾಡಲಿಕ್ಕೆ ಇಷ್ಟು ವರ್ಷ ಆಗಿದೆ. ಅದಕ್ಕಾಗಿ ಮತ್ತೊಮ್ಮೆ ನಾನು ಅಧ್ಯಕ್ಷರಿಗೆ ಮತ್ತು ಪದಾಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ತೇನೆ, ರಾಜಕಾರಣವನ್ನ ದೂರ ಇಟ್ಟು, ರಾಜಕಾರಣಿಗಳನ್ನ ದೂರ ಇಟ್ಟು ನೀವು ಇದನ್ನ ಕಾರ್ಯನಿರ್ವಹಿಸಿದಾಗ ಮಾತ್ರ ಸಮಾಜ ಸಂಘಟನೆ ಆಗುತ್ತೆ. ಇವತ್ತೇನು ಬಂಧುಗಳು ಏನು ಎರಡು ಕೋಟಿ ಏನ್ ಭರಿಸಿದ್ರು, ಇವತ್ತು ಮೂವತ್ತು ಲಕ್ಷ ಆಗಿದೆ ಅಂತೇಳಿ ಕನೆಕ್ಷನ್ ಇವತ್ತೇನು ಕೊಟ್ಟಿದ್ದಾರೆ ಅಂತೇಳಿ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ್ರು. ಇವತ್ತು ಯಾಕೆ ಎರಡು ಕೋಟಿ ಕೊಟ್ಟಿ ಬರ್ದಿರ್ತಕ್ಕಂಥ ಮೂವತ್ತು ಲಕ್ಷ ಕೊಟ್ಟಿದ್ದಾರೆ ಅಂದ್ರೆ ಗೊಂದಲ.
ಮೈಕ್ರೋ ಫೈನಾನ್ಸ್ ಕಂಪನಿಗಳು ಭದ್ರತೆ ಇಲ್ಲದೆ ಅಮಾಯಕ ಮಹಿಳೆಯರಿಗೆ ನಕಲಿ ದಾಖಲಾತಿ ಸೃಷ್ಟಿ ಮಾಡಿ ಸಾಲ ನೀಡಿ ಸಾಲ ಮರುಪಾವತಿಗಾಗಿ ಕಿರುಕುಳ ನೀಡುವ ಬ್ಯಾಂಕ್ಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಸಿಪಿಐಎಂಎಲ್ ಲಿಬರೇಷನ್ ರಾಯಚೂರು ಜಿಲ್ಲಾ ಸಮಿತಿಯಿಂದ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಲ್ಲಿ ಮೈಕ್ರೋ ಫೈನಾನ್ಸ್ ಪ್ರತಿಕೃತಿ ದಹನ ಮಾಡಿ ಪ್ರತಿಭಟನೆ ನಡೆಸಲಾಯಿತು.
ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ರಾಜ್ಯದಲ್ಲಿ ಮಹಿಳೆಯರು ಬೇಸತ್ತು ಸಾವನ್ನಪ್ಪಿದ್ದಾರೆ. ಸಮಯವನ್ನು ನೋಡದೆ ಮನೆಗೆ ಬಂದು ಮನಸ್ಸಿಗೆ ಬಂದಂತೆ ಬೈಯುವುದು, ಬೆದರಿಸುವುದು ಮಾಡುತ್ತಾರೆ. ಈ ಕುರಿತು ರಾಜ್ಯ ಸರ್ಕಾರ ಸಭೆ ಮಾಡಿ ಕಾನೂನು ರೂಪಿಸುವ ಭರವಸೆ ನೀಡಿದೆ ಮತ್ತು ಜಿಲ್ಲೆಯಲ್ಲಿ ಸಹಾಯವಾಣಿ ಪ್ರಾರಂಭಿಸಿದೆ. ಇಷ್ಟೆಲ್ಲ ಆದರೂ ಇನ್ನೂ ಕಿರುಕುಳ ನಿಂತಿಲ್ಲ. ಇವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ಸಿಪಿಐಎಂಎಲ್ ಲಿಬರೇಷನ್ ಜಿಲ್ಲಾ ಸಮಿತಿ ಇಂದು ಒತ್ತಾಯಿಸಿದೆ. ಇದೇ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ನಾಗರಾಜ್ ಪೂಜಾರ್, ಜಿಲ್ಲಾ ಮುಖಂಡರಾದ ಅಜೀಜ್ ಜಾಗೀರ್ದಾರ್, ಚಾನ್ಸಾ ಬೆಳಗಿನೂರು, ದೇವರಾಜ್ ಮಡಿವಾಳ್, ಶ್ರೀನಿವಾಸ್ ಬುಕ್ಕನಟ್ಟಿ, ನರಸಮ್ಮ ಮಸ್ಕಿ, ಬಸವರಾಜ ಹಿರೇದಿನ್ನಿ, ರವಿಚಂದ್ರ, ರಮೇಶ್, ಹನುಮಮ್ಮ ಕಲಂದರ್ ಇತರರು ಇದ್ದರು.
ಭಾರತದಲ್ಲಿ ವಾಸವಿರುವ ಎಲ್ಲರೂ ಸಂವಿಧಾನವನ್ನು ಗೌರವಿಸಬೇಕು ಮತ್ತು ಅದರಂತೆ ನಡೆದುಕೊಳ್ಳಬೇಕು. ಬಹು ಸಂಸ್ಕೃತಿ ನಾಡಿನಲ್ಲಿ ಏಕ ಸಂಸ್ಕೃತಿ ಹೇರುವ ಮನಸ್ಸುಗಳು ತಮ್ಮ ಸಂವಿಧಾನವನ್ನು ಸಿದ್ಧ ಮಾಡಿಕೊಂಡಿದ್ದಾರಂತೆ. ಇದನ್ನು ನಾವು ವಿರೋಧಿಸುತ್ತಾ ಇಂತಹ ಶಕ್ತಿಗಳ ವಿರುದ್ಧ ಲಿಂಗಸ್ಗೂರಿನಲ್ಲಿ ಜನತಾ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘಟಕರು ತಿಳಿಸಿದ್ದಾರೆ.
ನಗರದ ಪತ್ರಿಕಾ ಭವನದಲ್ಲಿ ಮನುವಾದಿ ಫ್ಯಾಸಿಸ್ಟ್ ವಿರೋಧಿ ಜನತಾರಂಗ ಸಿಂಧನೂರು ವತಿಯಿಂದ ಸುದ್ದಿಗೋಷ್ಠಿ ಕರೆಯಲಾಗಿತ್ತು. ಈ ಗೋಷ್ಠಿಯನ್ನು ಉದ್ದೇಶಿಸಿ ಉಪನ್ಯಾಸಕ ನಾರಾಯಣ ಬೆಳವೂರ್ಕಿ ಮಾತನಾಡಿ, ಸಂವಿಧಾನ ಒಪ್ಪದವರು ಭಾರತ ಬಿಟ್ಟು ತೊಲಗಿ ಎನ್ನುವ ಜನತಾ ಸಮಾವೇಶವನ್ನು ಜನವರಿ ಮೂವತ್ತರಂದು ಲಿಂಗಸುಗೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದರು. ಈ ಜನತಾ ಸಮಾವೇಶದಲ್ಲಿ ರೈತ, ಕಾರ್ಮಿಕ, ದಲಿತ, ಶೋಷಿತ, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗಗಳ ಹಾಗೂ ಸಂವಿಧಾನವನ್ನು ಒಪ್ಪುವ ಜನತೆಯು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಸಮಾವೇಶ ಯಶಸ್ವಿಗೊಳಿಸಲು ಮನವಿ ಮಾಡಿದರು. ಈ ವೇಳೆ ಮೌನೇಶ್ ಜಾಲವಾಡಗಿ, ಬಸವರಾಜ್ ಗೋಡಿಹಾಳ್, ಮಹಾಕಾಳಪ್ಪ ಮಲ್ಲಾಪುರ್, ಎಚ್ ಆರ್ ಹೊಸಮನಿ ಸೇರಿದಂತೆ ಆಸಿಫ್ ಭಾಗವಹಿಸಿದ್ದರು.
ಒಂದು ದೇಶ, ಒಂದು ಜನಾಂಗ, ಒಂದು ಚುನಾವಣೆ ಅಂತಂದ್ರೆ ಇದು ಪ್ರಜಾತಾಂತ್ರಿಕವಾದಂಥ ನಡೆ ಅಲ್ಲ. ಇವತ್ತು ದೇಶ ಅಪಾಯದಲ್ಲಿದೆ. ಹಾಗಾಗಿ ಎಲ್ಲ ಜನರನ್ನ ಒಟ್ಟು ಮಾಡುವ, ಎಲ್ಲ ಧರ್ಮಗಳ ಜನರನ್ನ ಒಟ್ಟು ಮಾಡುವ, ಎಲ್ಲ ಸಂಸ್ಕೃತಿಗಳನ್ನು ಉಳಿಸಿಕೊಳ್ಳುವ, ಬೆಳೆಸಿಕೊಳ್ಳುವ ದೃಷ್ಟಿಯಿಂದ ನಾವು ಈ ಸಮಾವೇಶವನ್ನ ಇವತ್ತು ಸಂಘಟಿಸ್ತಾ ಇದ್ದೀವಿ. ಮುಖ್ಯವಾಗಿ ಈ ಹೈದರಾಬಾದ್ ಕರ್ನಾಟಕದಲ್ಲಿ ಅನೇಕ ಶರಣರು, ಸಂತರು, ಅವಧೂತರು, ಮೌನಪ್ಪಯ್ಯನಂತ ತಿಂತಿಣಿ ಮೌನಪ್ಪಯ್ಯನಂತಹ ಭಾವೈಕ್ಯತ ಸಂತರು, ಕೊಡೆಕಲ್ ಶರಣಬಸಪ್ಪನಂತಹ ಸಂತರು ಆಗಿ ಹೋಗಿರ್ತಕ್ಕಂಥ ನೆಲದಲ್ಲಿ ನಾವು ಆ ವಿಚಾರಗಳನ್ನ ಮತ್ತೆ ಮತ್ತೆ ಕಟ್ಟಬೇಕು, ಭಾವೈಕ್ಯತೆ ವಿಚಾರನ ಮತ್ತೆ ಮತ್ತೆ ಪ್ರತಿಪಾದನೆ ಮಾಡಬೇಕು. ಆದ್ರೆ ಹಿಂದಿರ್ತಕ್ಕಂತಹ ಈ ಒಂದು ಕ್ರೋನಿ ಕ್ಯಾಪಿಟಲ್, ಈ ಫ್ಯಾಸಿಸ್ಟ್ ಹಿಂದಿರ್ತಕ್ಕಂತಹ ಈ ಸಾಮ್ರಾಜ್ಯವಾದವನ್ನು ಹಿಮ್ಮೆಟ್ಟಿಸ್ಬೇಕನ್ನುವಂತಹ ಅಜೆಂಡಾ ಇದರಲ್ಲಿದೆ.
ಬಹುತೇಕ ಜನರಿಗೆ ಸಂವಿಧಾನದಲ್ಲಿರುವ ಹಕ್ಕುಗಳ ಬಗ್ಗೆ ಮಾಹಿತಿ ಇಲ್ಲ. ಪ್ರತಿಯೊಬ್ಬರು ಈ ಸಂವಿಧಾನದ ಬಗ್ಗೆ ಜಾಗೃತರಾದಾಗ ಮಾತ್ರ ಸದೃಢ ಭಾರತ ನಿರ್ಮಿಸಲು ಸಾಧ್ಯ ಎಂದು ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ಹೇಳಿದರು.
ತಾಲೂಕಾಡಳಿತದಿಂದ ತಾಲೂಕು ಕ್ರೀಡಾಂಗಣದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಆಚರಣೆ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸಂವಿಧಾನವು ಕಾನೂನಿನ ಚೌಕಟ್ಟಿನಲ್ಲಿ ಸಮಾನವಾದ ಅವಕಾಶಗಳನ್ನು ಕೊಟ್ಟಿದ್ದು, ನೂರ ನಲವತ್ತಾರು ಕೋಟಿ ಜನತೆಗೆ ಈ ಸಂವಿಧಾನವನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮ ಮೇಲಿದೆ. ಇತಿಮಿತಿ ಅನುಸಾರವಾಗಿ ನಡೆದುಕೊಳ್ಳಬೇಕೆಂದರು. ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿಯವರು ಧ್ವಜಾರೋಹಣ ನೆರವೇರಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಂತರ ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ ಮಾತನಾಡಿ, ಸಂವಿಧಾನದಿಂದ ರಾಮರಾಜ್ಯ, ಕಲ್ಯಾಣ ರಾಜ್ಯ ಮೇಲು ಕೀಳಿನ ಸಮಾನತೆಗೆ ಮಾದರಿಯಾಗಿದೆ. ಸರ್ವರಿಗೂ ಸಮಬಾಳು ಸಮಪಾಲಿನ ಸಂವಿಧಾನವಾಗಿದೆ. ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಆಗಸ್ಟ್ ಹದಿನೈದು, ಆದರೆ ಹುತಾತ್ಮದ ದಿನ ಜನವರಿ ಇಪ್ಪತ್ತಾರು ಎಂದು ನೆನಪಿಸಿಕೊಂಡು ಆತನ ಕೆಚ್ಚೆದೆ, ದೇಶಪ್ರೇಮ, ತ್ಯಾಗವನ್ನು ಸ್ಮರಿಸಿಕೊಳ್ಳಬೇಕು. ಈ ಭಾರತ ದೇಶ ಸ್ವತಂತ್ರವಾಗಿ ಹೊರಹೊಮ್ಮಲು ಮತ್ತು ಸದೃಢ ಭಾರತ ನಿರ್ಮಾಣಕ್ಕಾಗಿ ರಚಿಸಿದ ಸಂವಿಧಾನ ಹಾಗೂ ದೇಶ ಸದೃಢವಾಗಲು ಕಾಂಗ್ರೆಸ್ ಪಕ್ಷದ ಕೊಡುಗೆಗಳ ಕುರಿತು ಮಾತನಾಡುವ ಜೊತೆಗೆ ತಾಲೂಕಿನಲ್ಲಿ ಅಕ್ರಮ ಮರಳು ದಂಧೆ, ಇಸ್ಪೀಟು ಹಾಗೂ ಭ್ರಷ್ಟಾಚಾರದ ಕಡಿವಾಣಕ್ಕೆ ಅಧಿಕಾರಿಗಳು ಮುಂದಾಗಬೇಕೆಂದರು. ಈ ಸಂದರ್ಭದಲ್ಲಿ ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷ ಎಂ ದೊಡ್ಡ ಬಸವರಾಜ್, ಟಿಎಪಿಸಿಎಂಎಸ್ ಅಧ್ಯಕ್ಷ ಶರಣಪ್ಪ ರೆಡ್ಡರ್ ಹೊಸಳ್ಳಿ ಕೆ, ಸರ್ಕಾರಿ ನೌಕರರ ಅಧ್ಯಕ್ಷ ಚಂದ್ರಶೇಖರ್ ಹಿರೇಮಠ್, ಪೌರಾಯುಕ್ತ ಮಂಜುನಾಥ್ ಗುಂಡೂರು, ಇಒ ಚಂದ್ರಶೇಖರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ವಾಜಿದಾ ಮಜೀದ್, ಡಿವೈಎಸ್ಪಿ ಬಿಎಸ್ ತಳವಾರ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಇದೇ ವೇಳೆ ಪೊಲೀಸರಿಂದ ಮತ್ತು ನಗರದ ವಿವಿಧ ಶಾಲಾ ವಿದ್ಯಾರ್ಥಿಗಳಿಂದ ಆಕರ್ಷಕ ಪಥಸಂಚಲನ ಹಾಗೂ ಭಾರತ ಸ್ವತಂತ್ರ ಸಂಗ್ರಾಮದ ಬಗ್ಗೆ ಸಾರುವ ಅನೇಕ ಹಾಡುಗಳಿಗೆ ಹೆಜ್ಜೆ ಹಾಕಿದ ವಿವಿಧ ಶಾಲಾ ವಿದ್ಯಾರ್ಥಿಗಳ ನೃತ್ಯ ನೋಡುಗರ ಗಮನ ಸೆಳೆಯಿತು.
ಪ್ರಪಂಚದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ಮೊದಲನೇ ಸ್ಥಾನದಲ್ಲಿ ನಮ್ಮ ದೇಶ ಇದೆ. ಭಾಷಣ ಮಾಡೋದಕ್ಕೂ, ಆಡಳಿತ ವ್ಯವಸ್ಥೆಯಲ್ಲಿ ಕಾನೂನುಗಳನ್ನು ಜಾರಿ ತರೋದಕ್ಕೂ ಮತ್ತು ಜಾರಿಗೆ ತಂದ ಮೇಲೆ ಅದರಲ್ಲಿ ಇರತಕ್ಕಂಥ ಲೋಪದೋಷಗಳನ್ನು ಸರಿಪಡಿಸಿಕೊಂಡು ದೇಶಕ್ಕೆ ಅನುಗುಣವಾಗಿ ಬರ್ತಕ್ಕಂಥ ಕಾನೂನುಗಳನ್ನು ರಚನೆ ಮಾಡೋದು ಕೂಡ ಬಹಳಷ್ಟು ಅವಶ್ಯಕತೆ ನಮ್ಮಲ್ಲಿದೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಅನುಭವ ಕಲಿಸಿದ ಪಾಠವನ್ನು ಯಾವ ವಿಶ್ವವಿದ್ಯಾಲಯಗಳು ಕಲಿಸುವುದಿಲ್ಲ: ಕೃಷ್ಣ ಶಾವಂತಗೇರಾ. ಕಟ್ಟಡ ಕಾಮಗಾರಿಗೆ ಸರ್ಕಾರದ ಅನುದಾನ ಬೇಕೋ ಬೇಡವೋ ಸ್ಪಷ್ಟವಾಗಿ ತಿಳಿಸಿ: ಹಂಪನಗೌಡ ಬಾದರ್ಲಿ. ಮೈಕ್ರೋ ಫೈನಾನ್ಸ್ ಕಿರುಕುಳ ತಪ್ಪಿಸಿ ಕಾನೂನು ಕ್ರಮ ಕೈಗೊಳ್ಳಲು ಸಿಪಿಐಎಂಎಲ್ ಲಿಬರೇಷನ್ ಒತ್ತಾಯ. ಸಂವಿಧಾನ ಒಪ್ಪದವರು ಭಾರತ ಬಿಟ್ಟು ತೊಲಗಿ ಘೋಷವಾಕ್ಯದಡಿ ಜನವರಿ ಮೂವತ್ತಕ್ಕೆ ಜನತಾ ಸಮಾವೇಶ. ಬಹುತೇಕರಿಗೆ ಸಂವಿಧಾನದ ಹಕ್ಕುಗಳ ಬಗ್ಗೆ ಮಾಹಿತಿ ಇಲ್ಲ: ಶಾಸಕ ಹಂಪನಗೌಡ ಬಾದರ್ಲಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.